ಎಲ್ಲಾನು ಉಣ್ಣು ರಾಗಿ ತ- ಭತ್ತ ಅಕ್ಕಿ ಕಾಳನ್ನು ತಗೊಂಡು ತಿನ್ನು, ಮಾಂಸ ತಗೊಂಡು ಬಟ್ಟೆ ಬರೆಯಲ್ಲ.
ಹಾ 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 ಎಲ್ಲ ಇದ್ರಲ್ಲೇ ಇದ್ ಮಾಡಿರೋದು ಕುರಿದ್ರು.
ಇದರಲ್ಲಿ ಅವರ ಸಾವಿರ ಆಯ್ತವೆ ಒಂದು ಕುರಿ.
ಹಾ
ಈಗ ಹದಿಮೂರು ಸಾವಿರ ಆಯ್ತವೆ, ಹದಿಮೂರು ಹದಿನಾಲ್ಕು ಹದಿನೈದು ಗಂಟೆ ಆಯ್ತವೆ ಕುರಿ ಇದ್ದಂಗೆ.
ಹಾ ಹಾ.
ನಿಂತು ನಾವು ನಿಂತ್ಕೋಬೇಕಾ?
ನಿಮ್ಮ ಹೆಸರು?
ಕೃಷ್ಣಗೌಡ ಅಂತ, ಕರಡಿಕೊಪ್ಪಲು.
ಊರು? ಕರಡಿಕೊಪ್ಪಲು. ಎಷ್ಟು ವರ್ಷದಿಂದ ಸಾಕ್ತಿದ್ರಿ?
ಆಲೆ ಅರವತ್ತು ವರ್ಷ ಇಲ್ಲವೆ.
ಅರವತ್ತು ವರ್ಷದಿಂದನೂ ಕುರಿ ಇದ್ರಲ್ಲೇ ಸಾಕ್ತಾ ಇದ್ರಿ.
ಹಾಂ,
ಎಷ್ಟು ಕುರಿ ಇದ್ರೆ ಗೌಡ್ರಿ ನಿಮ್ ತಾವ್ ಈಗ?
ಈಗ ಎಪ್ಪತ್ತೈದವೆ.
ಎಪ್ಪತ್ತೈದು.
ಹಾಂ,
ಸ್ಟಾರ್ಟಿಂಗ್ ಯಾವ ಎಷ್ಟು ಇಂದ ಸಾಕುದ್ರಿ?
ಎಷ್ಟಿಂದ?
ಎಷ್ಟು ಕುರಿಯಿಂದ ಸಾಕುದ್ರಿ ಅಂತ?
ಆ ಬರೀ ಐದು ಕುರಿಯಿಂದಲಿಯ.
ಐದ್ ಕುರಿಯಿಂದನೇ ಹಿಂಗ್ ಊಟ ಮಾಡ್ಕೊಂಡು ಇಷ್ಟ್ ಮಾಡಿರೋದು ಈಗ.
ಹಾಂ, ಮನೆ ಸಂಸಾರ ಇದು ಅಯ್ಯೋ ಎಲ್ಲಾನು ಉಣ್ಣು ರಾಗಿ ತ- ಭತ್ತ ಅಕ್ಕಿ ಕಾಳನ್ನು ತಗೊಂಡು ತಿನ್ನು, ಮಾಂಸ ತಗೊಂಡು ಬಟ್ಟೆ ಬರೆಯಲ್ಲ.
ಹ್ಮ್. ಹಾ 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 ಎಲ್ಲ ಇದ್ರಲ್ಲೇ ಇದ್ ಮಾಡಿರೋದು ಕುರಿದ್ರು.
ಇದರಲ್ಲಿ ಅವರ ಆ ದನಿಗೆ ಹುಲ್ಲು ಸೊಪ್ಪು, ನಮ್ಮ ಕಾಡಳ್ಳಿ ಅಲ್ಲಪ್ಪ.
ಹಾ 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 ಅಲ್ಲೆಲ್ಲ ಕಾಡು ಚಿರತೆಗಳು ಜಾಸ್ತಿ ಅನ್ಸ್ತದೆ ಆ ಕಡೆ.
ಹಾಂ ಹಾಂ, ಗುಡ್ಡೆ ಗುಡ್ಗಳು ಏನು ದನ ಕರ ಹನ್ನೆರಡು ಇಪ್ಪತ್ತು ಹುಲ್ಲು ಕೊಡಬೇಕು, ರಾಗಿನೂ ಕೊಡಬೇಕು, ಅಕ್ಕಿನೂ ಕೊಡಬೇಕು, ಕಾಳು ಕಡ್ಡಿ ತಗೊಂಡು ಕೊಡ್ಬೇಕು ನಾವೀಗ.
ಹಾ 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 ಎಲ್ಲ ಹಿಂಗೆ ನೀವೇ ಇದ್ ಮಾಡೋಕಬೇಕೀಗ.
ಇವರಲ್ಲೇ ಜೀವನ.
ಇದು ಹೆಂಗೆ ಸಾಕೋದು ಗೌಡ್ರೆ ಕುರಿಗಳ ಈಗ ನೀವು?
ಕುರಿ ಸಾಕ್ಬೇಕಾದ್ರಪ್ಪ ಐದು ತಿಂಗಳು ಕರೆಕ್ಟಾಗಿ ಈತವೆ,
ಐದ್ ತಿಂಗಳಿಗೆ ಮರಿ ಇದ್ ಮಾಡೋದು.
ಐದು ತಿಂಗಳು ಮರಿ ಈತವೆ.
ಹಾ
ಆ ಎಂಟನೇ ತಿಂಗಳಿಗೆ ಮರಿ ಕೊಟ್ಕೋಗ್ತೀವಿ.
ಕೊಟ್ಬಿಡ್ತೀರಿ. ಹಾ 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 ಹಾ
ಮೂರು ತಿಂಗಳು ಮೇಯ್ಸೋದು ಮರಿಯ. ಆ ನಮ್ಗೆ ಬೇಕಾದ ಮರಿ ಮಡಿಕತ್ತೀವಿ, ಬೇಕಿಲ್ದ ಮರಿ ಕೊಟ್ಬಿಡ್ತೀವಿ ಸಾ ಈ ವ್ಯಾಪಾರಸ್ಥರಿಗೆ.
ಹಾ ಹಾ ಹಾ
ಅವರು ಕುಯ್ತು ಕೊಯ್ತವೆ. ಈ ಮೈಸೂರು ಬೆಂಗಳೂರು ಅಂತ ಕುಯ್ತು ಕೊಯ್ತವೆ. ಐದು ಸಾವಿರ ಆರು ಸಾವಿರ
ಒಂದು ಕುರಿಲಿ ಎಷ್ಟು ಲಾಭ ನೋಡ್ತೀರಿ ನೀವು?
ಒಂದು ಕುರಿನ ಮಗ ಇಲ್ಲ ಅಂದ್ರೆ ಒಂದು ವರ್ಷಕ್ಕೆ ಒಟ್ಟು ಒಂದು ಏಳು ಸಾವಿರ ಏಳು ಸಾವಿರ ನೋಡ್ಬೋದು.
ಹಾ ಅಷ್ಟಾಯ್ತದೆ. ಹಾ ಹಾ
ಅದು ಕಂಡೀಷನ್ ಕಂದು ಹಾಕ್ತೀಯ ಏನು ಹೆಚ್ಚು ಕಮ್ಮಿ ಆಗದೆ ಹೋದ್ರೆ.
ಹಾ ಚೆನ್ನಾಗಿದ್ರೆ ಕುರಿ ಅಷ್ಟು ಕೊಯ್ತದೆ ಅಂತ.
ಹಾಂ, ಈಗ ಹದಿಮೂರು ಸಾವಿರ ಆಯ್ತವೆ ಒಂದು ಕುರಿ.
ಹಾ
ಈಗ ಹದಿಮೂರು ಸಾವಿರ ಆಯ್ತವೆ, ಹದಿಮೂರು ಹದಿನಾಲ್ಕು ಹದಿನೈದು ಗಂಟೆ ಹೋಯ್ತವೆ ಕುರಿ ಇದ್ದಂಗೆ.
ಹಾ ಹಾ
ಆವತ್ತು ರೈಟ್ ಕಮ್ಮಿ ನಾವು ತಗೊಂಡಾಗ.
ಹಾ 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 ಒಟ್ಟೆಲ್ಲ ಅವಾಗಿಂದನೂ ಸಾಕು ಇದ್ದೇ ಇದ್ರಲ್ಲಿ ಬಂದಿದ್ರಿ.
ಇದ್ರಲ್ಲೇ ಬಂದಿರೋ ಮನೆ ಮತ್ತೆ ಎಲ್ಲ ಕಟ್ಕೊಂಡಿದ್ರಲ್ಲಿ ಎಲ್ಲ ಹನ್ನೆರಡು ಇಪ್ಪತ್ತು ಇದೆಯಾ.
ಹಾ ಹಾ
ಆರು ತಿಂಗಳು ಊರು, ಆರು ತಿಂಗಳು ಹಳ್ಳಿ.
ಆ ಥರ.
ಹಾಂ,
ಈಗ ಇಲ್ಲಿ ಬಂದಿದ್ರಲ್ಲ, ಇದು ಫುಲ್ಲು ಎಷ್ಟು ತಿಂಗಳು ಇರ್ತೀರಿ ಅಂತ ಇಲ್ಲಿ?
ಉಪವಾಸ ಗಂಟ.
ಅಲ್ಲಿ ಗಂಟೆ ಇಲ್ಲೇ ಆ, ಇಲ್ಲೇ ಈ ಮಾಮೂಲಿ ಮೇಯ್ಸ್ಕೊಂಡು ಎಲ್ಲೆಲ್ಲಿ ಬೇಕೋ.
ಹಾಂ ಮೆ ಹಾಂ, ಆ ಗೊಬ್ಬರ ಗದ್ದರ್ ತ ದಿನಸಿ ಕೊಡ್ತಾರೆ, ದುಡ್ಡು ಕೊಡ್ತಾರೆ, ಅವರ ತಗೊಳ್ಳೋದು, ಊಟ ಮಾಡೋದು, ನಮ್ಮ ಮರಿಕರ ನೋಡ್ಕೊಳ್ಳೋದು, ಔಷಧಿ ಪೌಷಧಿ ಹಾಕೊಳ್ಳೋದು, ಮೇಯ್ಸೋದು.
ಹಾ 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 ಹಾ. ಲಾಸ್ಟಲ್ಲಿ ಅವ್ರಿಗೂ ಅಮೌಂಟ್ ಕೊಡ್ಬೇಕಾ ನೀವು? ದುಡ್ಡು ಕೊಡ್ಬೇಕಾ ಆ, ಜಾಗದವ್ರಿಗೆ?
ಯಾರ್ಗ ಇಲ್ಲ, ಅವ್ರು ಇದಕ್ಕೆ ಐತವೆ, ಗೊಬ್ಬರ ಆಯ್ತಲ್ಲ, ಅವರೇ ಕೊಡ್ತಾರೆ ನಮಗೆ.
ಅದೇನಿಲ್ಲ. ಓ, ಕುರಿ ಪಿಕ್ಕೆ ಗೊಬ್ಬರ ಆಯ್ತದೆ ಅಂತ. ಸರಿ ಸರಿ. ಹಾ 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 ಆ ಥರ.
ಹಾಂ, ಅವರೇ ಕೊಡ್ತಾರೆ ನಮ್ಗೆ ಗೊಬ್ಬರಕ್ಕೆ.
ಹ್ಮ್.
ಮಾಮೂಲಿ ಟೆಂಟ್ ಹಾಕೊಂಡು ಇಲ್ಲೇ ಇರೋದು, ಇಲ್ಲೇ ಇಲ್ಲೇ ಇರ್ತೀರಿ ಅಲ್ಲೇ
ಹಾಂ, ನಾವೊಂದು ಹನ್ನೆರಡು ಆಳು, ಹತ್ತು ಆಳು, ಎಂಟು ಆಳು ಇರ್ತೀವಿ ಒಂದೊಂದು ಗುಂಪಲ್ಲಿ.
ಹಾಂ ಹಾಂ ಹಂಗೆ.
ಈಗಿಂತ ಒಂದು ನಾಲ್ಕು ಗುಂಪವೆ.
ಹಾಂ, ಇಲ್ಲಿಯಾ? ಹಾಂ, ಬೇರೆ ಬೇರೆ ಗುಂಪು ನಿಮ್ಮ ಥರ ಟ ಇವ್ರ ತಂಡಗಳಿದಾವ?
ಇಲ್ಲ, ಬೇರೆ ಬೇರೆ, ಇವೇ ಎರಡು ಗುಂಪೆ. ಹಾಂ
ನಿಮ್ದೊಂದು ತಂಡ, ಅವ್ರದ್ದೊಂದು ತಂಡ, ಹಿಂಗೆ.
ಹಾಂ, ಆ ಥರ.
ಫುಲ್ಲು ಬೆಳಗ್ಗೆಯಿಂದ ಸಂಜೆ ಗಂಟನೂ ಇರ್ಬೇಕಾ ಇಲ್ಲ ಏನು ಟೈಮಿಂಗ್ಸ್ ಥರನಾ?
ಇಲ್ಲಪ್ಪ, ಹನ್ನೊ ಹತ್ತುವರೆಗೆ ಬಿಡ್ತೀವಿ, ಆರೂವರೆ ಗಂಟೆ ಕುರಿ ಮೇಯಿಸ್ತೀವಿ, ಆರೂವರೆ ಗಂಟೆ ಮೇಯಿಸ್ತೀವಿ.
ಹಾಂ, ತಿರ್ಗಾ ಇಟ್ಕೊಂಡೈತೀರಿ ಆಮೇಲೆ?
ಆರೂವರೆ ಆದಮೇಲೆ ಗದ್ಗೋಡಿಗೆ ತಗೊಡಿ ನಾವು ಗುಂಪು ಇರುತ್ತಕ್ಕೆ
ಹಾಂ, ಎಲ್ಲಿ ಇದು ಮಾಡಿ ಇಟ್ಟಿರ್ತೀರಿ ಅಲ್ಲಿ?
ಅಲ್ಲಿಗೆ.
ಹಾಂ ಹಾಂ
ಅಲ್ಲಿಗೆ ಹೊಡೆದ್ಬಿಟ್ಟು ಆಮೇಲೆ ನೀರು ಪಾರು ತಂದು ಹತ್ತು ಗಂಟೆ ರಾತ್ರಿ ಐತೆ ಬೇಯಿಸ್ಕೊ ತಿನ್ನೋದು.
ಹಾಂ ಹಾಂ, ಹಂಗೆ.
ಹಾಂ, ನೀರು ಸೌದೆ.
ಕುರಿ ಆಡು ಎರಡು ಮಿಕ್ಸಾ?
ಹಾಂ, ಆಡು ಹತ್ತು ಗಂಟೆ ಹನ್ನೊಂದು ಗಂಟೆ ಆಗೋಯ್ತು ಉಣ್ಣೋ ಊಟ ಮಾಡಿ ನಾವು ಮನೆಗೆ ಹೋದಕ್ಕೆ.
ಹ್ಞೂ
ಆಮೇಲೆ ಜವ ಅವ್ರು ಎರಡು ಗಂಟೆ ಟೈಮ್, ಇನ್ನೂರು ಎರಡು ಗಂಟೆ ಟೈಮ್ ಜವ ನೈಟು ಕಾಯಬೇಕು, ಬಲೆ ಕಟ್ಟಬೇಕು, ಇವೆಲ್ಲ.
ಹ್ಞೂ ಹ್ಞೂ ಹಾಂ, ಎಲ್ಲ ಸೇಫ್ಟಿ ಮಾಡಬೇಕಲ್ಲ ಅವಕ್ಕೆ.
ಹಾಂ, ಅವು ಕೊಡೋಕೆ ತಿಂಡಿ ಪಂಡಿ ಬ ಅಕ್ಕಿ ಅಕ್ಕಿ ಅದೇನು ಭತ್ತ ಗಿತ್ತ ಕೊಡ್ತಾರೆ, ತಿಂಡಿ ಗಿಂಡಿ ಕೊಡೋರು, ಕೊಡದವರು ಇಲ್ಲ ಈ ಥರ.
ಹ್ಞೂ ಎಲ್ಲ ಆ ಕಡೆ ಓಡ್ತಾವೆ ಮೇಯ್ಕ ಮೇಯ್ಕೊಂಡು.
ಹಾಂ ಹಾಂ, ತಿರ್ಗಾ ಮತ್ತೆ ಇದಕ್ಕೆ ಅವ್ನು ಹಿಂಗೆ ಕರ್ಕೊಂಡ್ಬಂದಲ್ಲ ತಿರ್ಗಾ.
ಹಾಂ.